ಇದು ಇಸವಿ ಒಂದು ಸಾವಿರ ಐನೂರ ಮೂವತ್ತೇಳು. ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿದ್ದ ಕೆಂಪೇಗೌಡನು ಒಂದು ದಿನ ತನಗೆ ಒಂದು ವಿಶಿಷ್ಟ ಕನಸು ಕಾಣುತ್ತಾನೆ. ಆ ಕನಸಿನಲ್ಲಿ ಶ್ವೇತವಸ್ತ್ರ ಧರಿಸಿದ ಋಷಿಯೊಬ್ಬನು ಬಂದು ಹೇಳುತ್ತಾನೆ, ಏಯ್ ಕೆಂಪೇಗೌಡ, ನೀನು ಸ್ಥಾಪಿಸಬೇಕಾದ ನಾಡು ದೇವರ ಇಚ್ಛೆ. ನೂರು ವರ್ಷಗಳ ನಂತರವೂ ಈ ನಾಡು ಬೆಳೆಯಬೇಕು, ವಿಶ್ವದ ದೃಷ್ಟಿಯಲ್ಲಿ ಮೆರೆಯಬೇಕು. ಆದರೆ ಇದಕ್ಕೆ ನಾನಾ ಗಡಿಯ ಸೇತುವೆಗಳು ಬೇಕು. ನಾಲ್ಕು ತೊಪ್ಪಲು ಕಟ್ಟಿ ನಿನ್ನ ಕನಸಿನ ನಾಡಿಗೆ ಗಡಿ ಹಾಕು. ಆದರೆ ಐದನೇ ತೊಪ್ಪಲನ್ನು ಯಾರಿಗೂ ಹೇಳಬೇಡ. ಅದು ಭವಿಷ್ಯದ ರಹಸ್ಯ. ಬೇಗನೆ ಕೆಂಪೇಗೌಡನು ಎಚ್ಚರಕ್ಕೆ ಬಂದು ಅಂದುಕೊಂಡಂತೆ ಕಾರ್ಯಕ್ಕೆ ಬರ್ತಾನೆ. ಅವನು ಬೆಂಗಳೂರು ನಗರಕ್ಕೆ ನಾಲ್ಕು ದಿಕ್ಕುಗಳಲ್ಲಿ ತೊಪ್ಪಲು ಕಟ್ಟಿಸುತ್ತಾನೆ, ಲಾಲಬಾಗ್, ಮೇಕ್ರಿ ಸರ್ಕಲ್, ಕಂಕೀಪುರ ಮತ್ತು ಬಸವನಗುಡಿಯ ಕಡೆಗೆ. ಆದರೆ ಐದನೇ ತೊಪ್ಪಲಿನ ಬಗ್ಗೆ ಯಾರಿಗೂ ಉಲ್ಲೇಖಿಸುತ್ತಿಲ್ಲ. ರಾತ್ರಿಯ ಸಮಯ. ಚಂದ್ರನ ಬೆಳಕು ಸಡಿಲವಾಗಿ ಬೀಳುತ್ತಿದ್ದ ಕಾಲದಲ್ಲಿ ಕೆಂಪೇಗೌಡನು ಒಂದು ಗುಪ್ತ ಸ್ಥಳಕ್ಕೆ ಹೋಗುತ್ತಾನೆ, ವರ್ತಮಾನ ಬೆಂಗಳೂರಿನ ಚಿಕ್ಕಪೇಟೆಯ ಕೆಳಗಡೆ ಇರುವ ಪಾತಾಳದೊಳಗಿನ ಒಂದು ಬಾವಿಗೆ. ಅಲ್ಲಿ ಒಂದು ಶಿಲಾಸ್ತಂಭವನ್ನು ಭೂಮಿಯಲ್ಲಿ ಸ್ಥಾಪಿಸುತ್ತಾನೆ. ಅದರ ಮೇಲೆ ಅಕ್ಷರಗಳು ಒತ್ತಲೆಯಾಗಿ ಬರೆಯಲಾಗಿರುತ್ತವೆ. ಅದೃಶ್ಯ ಗಡಿ, ದೇವತೆಗಳ ಮೆರವಣಿಗೆ ಇಲ್ಲಿ ತಿರುಗುತ್ತದೆ. ಅದನ್ನು ಧೂಳಿನಿಂದ ಮುಚ್ಚಿಸಲಾಗುತ್ತದೆ. ಹೀಗೆ ಐದನೇ ತೊಪ್ಪಲಿನ ರಹಸ್ಯ ಕೇವಲ ಕೆಂಪೇಗೌಡನ ಮಡಿಲಲ್ಲಿಯೇ ಉಳಿಯುತ್ತದೆ. ಆ ತೊಪ್ಪಲಿನ ರಕ್ಷಣೆಗಾಗಿ ಅವನು ನಾಗದೇವತೆಯ ವಿಗ್ರಹವನ್ನು ಅಲ್ಲಿ ಸ್ಥಾಪಿಸುತ್ತಾನೆ. ಹಾಗಾಗಿ ಪ್ರತಿ ವರ್ಷವೂ ಆ ಪ್ರದೇಶದಲ್ಲಿ ವಿಚಿತ್ರ ಘಟನೆಗಳು ಸಂಭವಿಸುತ್ತವೆ ಎಂಬ ನಂಬಿಕೆ ಇವತ್ತಿಗೂ ಜಾರಿಯಲ್ಲಿದೆ. ಕೆಲವರು ಹೇಳುವಂತೆ ಆ ಭಾಗದಲ್ಲಿ ಹಳೆಯ ನಕ್ಷೆಗಳು ಸರಿಯಿಲ್ಲ, ಕಟ್ಟಡಗಳು ಸರಿಯಾಗಿ ನಿಲ್ಲವಿಲ್ಲ, ಅಲ್ಲಿಯವರು ಕನಸುಗಳಲ್ಲಿ ಚಿತ್ತವಿಚಿತ್ರ ಘಟನೆಗಳನ್ನು ಅನುಭವಿಸುತ್ತಾರೆ. ಇತ್ತೀಚೆಗೆ ಬೆಂಗಳೂರು ಮೆಟ್ರೋ ನಿರ್ಮಾಣದ ವೇಳೆ ಪಾತಾಳದ ಕೋಣೆ ಒಂದರಲ್ಲಿ ಶಿಲಾಸ್ತಂಭ ಪತ್ತೆಯಾಗಿದ್ದು ಅದನ್ನು ಮ್ಯೂಸಿಯಂಗೆ ಕಳುಹಿಸಲಾಗಿದೆ. ಆದರೆ ಅದರಲ್ಲಿ ಕಂಡುಬಂದ ಬರೆದ ಪದಗಳು ಅದೂರಿ. ನಮ್ಮ ನಾಡು ಬೆಳೆಯಲಿ, ಆದರೆ ಅದಾದ ನಂತರದ ಭಾಗ ಅಡಗಿಹೋಗಿದೆ.
ಫ್ರೆಂಡ್ಸ್, ಹೆಚ್ಚಿನ ವಿವರಗಳು ಬೇಕಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆ, ತಿಳಿಸಿ. ನಾವು ನಿಮ್ಮ ಮುಂದೆ ತರಲು ಪ್ರಯತ್ನ ಪಡುತ್ತೇವೆ. Thank you.